ಎಲ್ಲರಿಗೂ ನಮಸ್ಕಾರ. Muttinagani ಚಾನೆಲ್ಗೆ ನಿಮಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರನ್ನು ಈ ವಿಶೇಷ ವಿಡಿಯೋಗೆ ಆತ್ಮೀಯವಾಗಿ ಸ್ವಾಗತಿಸುತ್ತಿದ್ದೇನೆ. ಪ್ರತಿ ವರ್ಷ ಡಿಸೆಂಬರ್ 29 ರಾಷ್ಟ್ರಕವಿ ಕುವೆಂಪು ಅವರ ಜನ್ಮದಿನವನ್ನು ಕರ್ನಾಟಕದಲ್ಲಿ ವಿಶ್ವ ಮಾನವ ದಿನವನ್ನಾಗಿ ಆಚರಿಸಲಾಗುತ್ತದೆ. ಈ ದಿನದ ಮಹತ್ವ ಮತ್ತು ಕುವೆಂಪು ಅವರ ಸಂದೇಶವನ್ನು ನೆನೆಯುವ ಒಂದು ಚಿಕ್ಕ ಪ್ರಯತ್ನವೇ ಇಂದಿನ ನಮ್ಮ ವಿಡಿಯೋ. ನಾಡಿನ ಸಮಸ್ತ ಜನತೆಗೆ Kuvempu Jayanti ಹಾಗೂ ವಿಶ್ವ ಮಾನವ ದಿನದ ಶುಭಾಶಯಗಳು. ಯಾವುದೇ ಒಂದು ದಿನವನ್ನು, ಒಂದು ಸಂದೇಶವನ್ನು ಇಡೀ ಜಗತ್ತಿಗೆ ಸಮರ್ಪಣೆ ಮಾಡುವುದೆಂದರೆ ಆ ಸಂದೇಶದ ಹಿಂದಿರುವ ಶಕ್ತಿ ಎಷ್ಟಿರಬೇಕು? ಅಂತಹ ಅಗಾಧ ಶಕ್ತಿ ಇರುವುದು ವಿಶ್ವಮಾನವ ಸಂದೇಶದಲ್ಲಿ. ಕನ್ನಡದ ಹೆಮ್ಮೆಯ ಕವಿ, ಮೊದಲ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು, ರಾಷ್ಟ್ರಕವಿ ಮತ್ತು ನಮ್ಮೆಲ್ಲರ ನಾಡಗೀತೆಯನ್ನು ರಚಿಸಿದ ಮಹಾಚೇತನ ಕುವೆಂಪು ಅವರು ಕೇವಲ ಕವಿ ಮಾತ್ರವಾಗಿರಲಿಲ್ಲ. ಅವರು ಒಬ್ಬ ಮಹಾನ್ ದಾರ್ಶನಿಕರು, ಸಮಾಜ ಸುಧಾರಕರು. ಅವರ ಆಶಯ ಒಂದೇ, ಅದುವೇ ಮನುಜ ಮತ ವಿಶ್ವಪಥ. ಕುವೆಂಪು ಅವರು ತಮ್ಮ ಕಾವ್ಯಗಳಲ್ಲಿ, ನಾಟಕಗಳಲ್ಲಿ ಮತ್ತು ಉಪನ್ಯಾಸಗಳಲ್ಲಿ ಸಾರಿದ್ದು ಒಂದೇ ಸತ್ಯವನ್ನು: ಹುಟ್ಟುವ ಪ್ರತಿಯೊಂದು ಮಗುವು ವಿಶ್ವ ಮಾನವನಾಗಿ ಹುಟ್ಟುತ್ತದೆ. ಆದರೆ ನಾವು ಅದನ್ನು ಜಾತಿ, ಧರ್ಮ, ಮತ ಮತ್ತು ಸಂಕುಚಿತ ಮನೋಭಾವದ ಕಟ್ಟುಪಾಡುಗಳಿಂದ ಅಲ್ಪ ಮಾನವನನ್ನಾಗಿ ಮಾಡುತ್ತೇವೆ. ಅವರ ಈ ಮಹಾ ಸಂದೇಶದಲ್ಲಿ ಅಡಗಿರುವ ಮೂಲ ತತ್ವಗಳನ್ನು ನಾವು ಅಳವಡಿಸಿಕೊಳ್ಳಬೇಕು. ಕುವೆಂಪು ಅವರು ಜಾತಿ ಪದ್ಧತಿಯನ್ನು ಸಂಪೂರ್ಣವಾಗಿ ನಿರಾಕರಿಸಿದರು. ವರ್ಣಾಶ್ರಮವನ್ನು ತಿದ್ದುವುದಲ್ಲ, ಅದನ್ನು ಸಂಪೂರ್ಣವಾಗಿ ತೊಲಗಿಸಬೇಕು ಎಂದು ಕರೆಕೊಟ್ಟರು. ಮನುಷ್ಯನ ಗುರುತು ಆತನ ನೈತಿಕ ವ್ಯಕ್ತಿತ್ವದಿಂದಾಗಬೇಕೇ ಹೊರತು ಆತ ಹುಟ್ಟಿದ ಜಾತಿಯಿಂದಾಗಬಾರದು ಎಂದು ಪ್ರತಿಪಾದಿಸಿದರು. ಮೂಢನಂಬಿಕೆ, ಪುರೋಹಿತಶಾಹಿ ಮತ್ತು ಅನಗತ್ಯ ಆಚರಣೆಗಳನ್ನು ಅವರು ವಿರೋಧಿಸಿದರು. ಮನುಷ್ಯ ತನ್ನ ಬುದ್ಧಿ ಮತ್ತು ವೈಚಾರಿಕತೆಯಿಂದ ಬದುಕಬೇಕು, ಪರಂಪರೆಯ ಅಂಧಾನುಕರಣೆ ಮಾಡಬಾರದು ಎಂದು ಸಾರಿದರು.
ಮನುಜ ಮತ ಎಂದರೆ ಮನುಷ್ಯತ್ವವೇ ನಮ್ಮ ಧರ್ಮ. ವಿಶ್ವಪಥ ಎಂದರೆ ಇಡೀ ವಿಶ್ವವೇ ನಮ್ಮ ದಾರಿ. ನಮ್ಮ ಪ್ರೀತಿ, ಕರುಣೆ ಮತ್ತು ಬಾಂಧವ್ಯ ಕೇವಲ ಒಂದು ಸಮುದಾಯಕ್ಕೆ ಸೀಮಿತವಾಗದೆ ಇಡೀ ಮಾನವ ಕುಲವನ್ನು ಅಪ್ಪಿಕೊಳ್ಳಬೇಕು ಎನ್ನುವುದು ಇದರ ಅರ್ಥ. ಕುವೆಂಪು ಅವರು ನೀಡಿದ ಸಂದೇಶ ಕೇವಲ ಡಿಸೆಂಬರ್ 29ರಂದು ನೆನೆಯುವ ವಿಷಯವಲ್ಲ, ಅದು ನಮ್ಮ ದಿನನಿತ್ಯದ ಬದುಕಿನ ಮಾರ್ಗದರ್ಶಿ ಸೂತ್ರ. ಕುವೆಂಪು ಅವರ ಕೊಡುಗೆ ಸಾಹಿತ್ಯಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಶ್ರೀರಾಮಾಯಣ ದರ್ಶನಂ ಈ ಮಹಾಕಾವ್ಯವು ಅವರಿಗೆ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟಿತು. ಕವಿಯು ಇಲ್ಲಿ ರಾಮಾಯಣದ ಕಥೆಯನ್ನು ಆಧ್ಯಾತ್ಮಿಕ ಮತ್ತು ವೈಚಾರಿಕ ದೃಷ್ಟಿಕೋನದಿಂದ ಮರು ವ್ಯಾಖ್ಯಾನ ಮಾಡಿದ್ದಾರೆ. ಮಂತ್ರಮಾಂಗಲ್ಯ ದುಂದು ವೆಚ್ಚವಿಲ್ಲದ ಸರಳವಾದ ಮದುವೆಯ ಪರಿಕಲ್ಪನೆಯನ್ನು ನೀಡಿದರು. ಇದು ಇಂದಿಗೂ ಸಮಾಜಕ್ಕೆ ಅತ್ಯಗತ್ಯವಾಗಿದೆ. ನಾಡಗೀತೆ ಜಯ ಭಾರತ ಜನನಿಯ ತನುಜಾತೆ ನಮ್ಮೆಲ್ಲರ ಸ್ವಾಭಿಮಾನದ ಸಂಕೇತವಾಗಿದೆ. ಅವರ ಪ್ರತಿಯೊಂದು ಕೃತಿಯು ನಮ್ಮನ್ನು ಮಾನವನಿಂದ ವಿಶ್ವ ಮಾನವನ ಕಡೆಗೆ ಕರೆದೊಯ್ಯುವ ದೀವಿಗೆಯಾಗಿದೆ. ಸ್ನೇಹಿತರೆ, ವಿಶ್ವ ಮಾನವ ದಿನಾಚರಣೆ ಎಂದರೆ ಕುವೆಂಪು ಅವರ ಫೋಟೋಗೆ ಹೂವಿನ ಹಾರ ಹಾಕಿ ಗೌರವ ಸಲ್ಲಿಸುವುದಲ್ಲ. ನಿಜವಾದ ಆಚರಣೆ ಎಂದರೆ ಅವರ ಸಂದೇಶವನ್ನು ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಳುವುದು. ಬನ್ನಿ, ನಾವೆಲ್ಲರೂ ಕುವೆಂಪು ಅವರ ಆಶಯದಂತೆ ಜಾತಿ, ಧರ್ಮ, ಮತ ಮತ್ತು ಭಾಷೆಯ ಕಟ್ಟುಪಾಡುಗಳನ್ನು ಮೀರಿ ಮಾನವರಾಗಿ ಬಾಳೋಣ. ಎಲ್ಲರೂ ನೆಮ್ಮದಿಯಿಂದ ಬದುಕುವ ಒಂದು ವಿಶ್ವ ಪಥವನ್ನು ನಿರ್ಮಿಸಲು ಕೈಜೋಡಿಸೋಣ. ಕುವೆಂಪು ಅವರ ಈ ಮಾತುಗಳೊಂದಿಗೆ ನಾನು ನನ್ನ ಮಾತು ಮುಗಿಸುತ್ತೇನೆ. ಓ ನನ್ನ ಚೇತನ, ಆಗು ನೀ ಅನಿಕೇತನ. ನಿಮ್ಮ ಸಮಯಕ್ಕೆ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಇತರರೊಂದಿಗೆ ಹಂಚಿಕೊಳ್ಳಿ. ಮತ್ತೊಮ್ಮೆ ಎಲ್ಲರಿಗೂ ಶುಭವಾಗಲಿ.